ಅಗತ್ಯ ವಸ್ತುಗಳ ಬೆಲೆ ಏರಿಸಿರೋದಕ್ಕೆ ಸಮರ್ಥನೆಯಾಗಿ ಬಳಕೆ ಮಾಡ್ಕೊಳ್ಬಾರ್ದು. ಯಾಕೆಂದರೆ ಇವರು ಡೆತ್ ಸರ್ಟಿಫಿಕೇಟಿಂದ ಹಿಡಿದು ಬರ್ತ್ ಸರ್ಟಿಫಿಕೇಟ್ವರೆಗೆ, ವೂಂಡ್ ಸರ್ಟಿಫಿಕೇಟ್ವರೆಗೂ ಬೆಲೆ ಏರಿಸಿರೋದು ಇವರು. ಆದರೆ ಅವರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. 2023 ಆಗಸ್ಟು ಒಂದು ಗೃಹ ಬಳಕೆಯ ಸಿಲಿಂಡರ್ ಬೆಲೆ 1113 ರೂಪಾಯಿ ಇತ್ತು. 2023 ಆಗಸ್ಟು 1113 ರೂಪಾಯಿ ಇತ್ತು. ಸೆಪ್ಟೆಂಬರ್ ತಿಂಗಳಿಗೆ ಅದನ್ನು 100 ರೂಪಾಯಿ ಕಡಿಮೆ ಮಾಡಿ, 200 ರೂಪಾಯಿ ಕಡಿಮೆ ಮಾಡಿ 913 ರೂಪಾಯಿ ಮಾಡಿದ್ರು ಕೇಂದ್ರ ಸರ್ಕಾರ. 200 ರೂಪಾಯಿ ಕಡಿಮೆ ಮಾಡಿದ್ರು. ಆಮೇಲೆ ಏಪ್ರಿಲ್ 24ನೇ ತಾರೀಕಿಗೆ ಮತ್ತೆ 100 ರೂಪಾಯಿ ಕಡಿಮೆ ಮಾಡಿ 813 ರೂಪಾಯಿ ಮಾಡಿದರು. ಈಗ 50 ರೂಪಾಯಿ ಏರಿಸಿದ್ದಾರೆ. ಮಾನ್ಯ ಕಾಂಗ್ರೆಸ್ಸಿಗರೇ, ಒಂದು ಪೆನ್ನು ಪೇಪರ್ ಹಿಡ್ಕೊಳ್ಳಿ, ಬುದ್ಧಿ ಕಡಿಮೆ ಇದ್ದರೆ ಕ್ಯಾಲ್ಕುಲೇಟರ್ ಬಳಕೆ ಮಾಡಿ. 2023 ಆಗಸ್ಟಿಗೆ 1100 ರೂಪಾಯಿ ಇತ್ತು, ಈಗ 863 ರೂಪಾಯಿ ಆಗಿದೆ. ಅಂದರೆ 300 ರೂಪಾಯಿ ಕಡಿಮೆ ಮಾಡಿ 50 ರೂಪಾಯಿ ಜಾಸ್ತಿ ಮಾಡಿದೆ ಕೇಂದ್ರ ಸರ್ಕಾರ. ನೀವೇನು ಮಾಡಿದ್ದೀರಿ? ನೀವು 10 ರೂಪಾಯಿ ಇದ್ದಿದ್ದನ್ನು 50 ರೂಪಾಯಿ ಮಾಡಿದ್ರಿ, 20 ರೂಪಾಯಿ ಸ್ಟಾಂಪ್ ಪೇಪರ್ನ ಮಾಯ ಮಾಡಿದ್ರಿ, 20 ರೂಪಾಯಿ ಸ್ಟಾಂಪ್ ಪೇಪರ್ನ 100, 200, 500 ರೂಪಾಯಿಗೆ ಏರಿಸಿದ್ರಿ, 30% ಸ್ಟಾಂಪ್ ಡ್ಯೂಟಿಯನ್ನು ಹೆಚ್ಚಳ ಮಾಡಿದ್ರಿ, ಅಬ್ಕಾರಿ ಸುಂಕ 40% ಹೆಚ್ಚಳ ಮಾಡಿದ್ರಿ, ಹಾಲಿನ ಬೆಲೆ ಒಂದು ಲೀಟ್ರಿಗೆ 9 ರೂಪಾಯಿ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ, ಸಗಣಿ ಬಾಚಿ ಹಾಲು ಕರೆಯುವಂಥ ತಾಯಂದ್ರಿಗೆ ಕೊಡಬೇಕಾದ ಸಬ್ಸಿಡಿನ ಇವತ್ತಿಗೂ ಕೊಡಲಿಲ್ಲ ನೀವು. ಇದು ನೀವು ಮಾಡಿರೋದು. ಪುಣ್ಯಾತ್ಮ ಮೋದಿ 300 ರೂಪಾಯಿ ಕಡಿಮೆ ಮಾಡಿ 50 ರೂಪಾಯಿ ಏರಿಸಿದ್ದಾರೆ. ಇನ್ನೂ 250 ರೂಪಾಯಿ ಕಡಿಮೆನೇ ಇದೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, BJPಯವರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿ, ಕೇಂದ್ರ ಮಾಡ್ತಿರೋ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಿ ಅಂತ ಕೇಳಿದ್ದಾರೆ. ಕೇಂದ್ರ ಏನು ಅನ್ಯಾಯ ಮಾಡಿದೆ? ಮೋದಿ ಬರೋಕ್ಕಿಂತ ಮುಂಚೆ ಟ್ಯಾಕ್ಸ್ ಶೇರ್ ಬರ್ತಿದ್ದಿದ್ದೇ 31%. 100 ರೂಪಾಯಿ ನಾವು ರಾಜ್ಯದಿಂದ ತೆರಿಗೆ ಸಂಗ್ರಹ ಮಾಡಿದರೆ 31 ರೂಪಾಯಿ ಬರ್ತಿತ್ತು. ಮೋದಿ ಬಂದಮೇಲೆ ಅದು 42 ರೂಪಾಯಿಗೆ ಮಾಡಿದ್ರು. ಕಾಶ್ಮೀರ ಒಂದು ಪ್ರತ್ಯೇಕ ರಾಜ್ಯ ಆದಮೇಲೆ 1% ಕಡಿತ ಮಾಡಿ 41 ರೂಪಾಯಿ ಟ್ಯಾಕ್ಸ್ ಶೇರ್ ಬರುತ್ತೆ. ಉಳಿದ ಹಣ ಎಲ್ಲಿಗೆ ಹೋಗುತ್ತೆ? ಉಳಿದ ಹಣ ನಮ್ಮ ಸೈನ್ಯದ ನಿರ್ವಹಣೆ, ಸೈನ್ಯ ಗಡಿ ರಕ್ಷಣೆಗೆ ಹೋಗುತ್ತೆ, ಉಚಿತ ಪಡಿತರಕ್ಕೆ ಹೋಗುತ್ತೆ. 5 kg ಅಕ್ಕಿ ಕೊಡ್ತಾ ಇದ್ದಾರಲ್ಲ ಉಚಿತವಾಗಿ, ಅದು ಮೋದಿ ಕೊಡ್ತಿರೋದು ಕೋಟ್ಯಾಂತರ ಜನರಿಗೆ, ಅದಕ್ಕೆ ಹೋಗುತ್ತೆ. ಯೂರಿಯಾ ಸಬ್ಸಿಡಿಗೆ ಹೋಗುತ್ತೆ, ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಹೋಗುತ್ತೆ, ಬಂದರು ನಿರ್ಮಾಣಕ್ಕೆ ಹೋಗುತ್ತೆ, ವಿಮಾನ ನಿಲ್ದಾಣಗಳ ಅಭಿವೃದ್ಧಿಗೆ ಹೋಗುತ್ತೆ, IIT, IIM ಅಲ್ಲದೆ ಯೂನಿವರ್ಸಿಟಿಗಳಿಗೆ ಅನುದಾನ ಕೊಡಲಿಕ್ಕೆ ಹೋಗುತ್ತೆ, ಗ್ರಾಂಟು ಇಡೀ ದೇಶಕ್ಕೆ.
ಭ್ರಷ್ಟಾಚಾರಕ್ಕೆ ಹೋಗಲ್ಲ. ಮೋದಿ ನಾ ಕಾಯಂಗೆ ನಾ ಕಾನೆ ದುಂಗೆ, ನೀವು ನಾನು ತಿಂತೀನಿ ನೀವು ತಿನ್ನಿ, ನಾನು ತಿಂದಿದ್ದು ನೀವು ಮಾತಾಡಬೇಡ್ರಿ, ನೀವು ತಿಂದಿದ್ದನ್ನು ನಾನು ಮಾತಾಡಲ್ಲ. ಇದು ಕಾಂಗ್ರೆಸ್ ನೀತಿ. ಹಂಗಾಗಿ ಲೆಕ್ಕ ಕೊಡಬೇಕಾಗಿರೋದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಲೆಕ್ಕ ಕೊಡಬೇಕು. ಕೇಂದ್ರ ಸರ್ಕಾರ ನೋಡಿ, ಕಾಂಗ್ರೆಸ್ ಇದ್ದಾಗ ತೆರಿಗೆ ಹಂಚಿಕೆ 10 ವರ್ಷದಲ್ಲಿ 2004ರಿಂದ 14ರಲ್ಲಿ 81,791 ರೂಪಾಯಿ. ಇನ್ನೊಂದು ಸರಿ ಹೇಳ್ತೀನಿ, 81,791 ರೂಪಾಯಿ ತೆರಿಗೆ 10 ವರ್ಷಕ್ಕೆ ಬಂದಿದ್ದು. ಅಲ್ಲಿಗೆ ಸರಾಸರಿ ಒಂದು ವರ್ಷಕ್ಕೆ ಎಷ್ಟು ಬರ್ತಾಯಿತ್ತು? 8,100 ಕೋಟಿ ರೂಪಾಯಿ. 10 ವರ್ಷಕ್ಕೆ 81,000, 81,791 ಕೋಟಿ, 81,791 ಕೋಟಿ 10 ವರ್ಷಕ್ಕೆ. ಸರಾಸರಿ ಒಂದು ವರ್ಷಕ್ಕೆ 8,170 ಕೋಟಿ ಸರಾಸರಿ ಒಂದು ವರ್ಷಕ್ಕೆ. ಸಹಾಯಧನ ಬಂದಿದ್ದು 10 ವರ್ಷದಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ಕರ್ನಾಟಕಕ್ಕೆ 60,779. ಮೋದಿ 10 ವರ್ಷದಲ್ಲಿ 14ರಿಂದ 24ರವರೆಗೂ ಕರ್ನಾಟಕಕ್ಕೆ ಕೊಟ್ಟಿರೋದು 2,95,818, ಅಂದರೆ ಸರಾಸರಿ 29,050 500 ರೂಪಾಯಿ. 2,95,818 ತೆರಿಗೆ ಹಂಚಿಕೆ, ಅಂದರೆ ಪ್ರತಿಶತ 262% ಹೆಚ್ಚಿಗೆ ಕೊಟ್ಟಿರೋದು. ಇನ್ನು ಸಹಾಯಧನ 2,36,955, ಅಂದರೆ 60,000 ಸಹಾಯಧನ ದೊಡ್ಡದ, 2,36,955 ಕೋಟಿ ಸಹಾಯಧನ ದೊಡ್ಡದ. 81,791 ಕೋಟಿ ರೂಪಾಯಿ ತೆರಿಗೆ ಹಂಚಿಕೆ ದೊಡ್ಡದ, 2,95,818 ಕೋಟಿ ತೆರಿಗೆ ಹಂಚಿಕೆ ದೊಡ್ಡದ. ಇದಕ್ಕೆ ಗಣಿತದಲ್ಲಿ ಎಕ್ಸ್ಪರ್ಟ್ ಆಗೋದು ಬೇಕಾಗಿಲ್ಲ, ಸಾಮಾನ್ಯ ಕೂಡೋ ಕಳೆಯೋ ಲೆಕ್ಕ ಇದ್ದರೂ ಸಾಕು, ಆರ್ಥಿಕ ತಜ್ಞನೂ ಬೇಕಾಗಿಲ್ಲ, ಸಾಮಾನ್ಯ ಜ್ಞಾನ ಇರೋರಿದ್ದರೂ ಸಾಕು. ಈಗ ಕೇಂದ್ರ ಕೊಡ್ತಿರೋ ದುಡ್ಡನ್ನು ಸದುಪಯೋಗ ಪಡಿಸ್ಕೊಂಡಿದ್ದೀರಾ ಇಲ್ವೋ ಅನ್ನೋದು ಜನರಿಗೆ ಗೊತ್ತಾಗಬೇಕು, ಅದಕ್ಕೆ ನೀವು ಲೆಕ್ಕ ಕೊಡಿ.